ಬಟ್ ಒಂದು ಅಡುಗೆ ಮನೆ ಕ್ಲೀನ್ ಮಾಡಬೇಕಂದ್ರೆ ಒಂದು ಟೂ ಅವರ್ಸ್ ಮೇಲೆ ಹಿಡಿಯುತ್ತೆ. ಅವಳು ಏನು ಹಾಕೊಂತಾಳೆ, ಸಾಂಬಾರು ಹಾಕೊಂಡ್ರೆ ಅಲ್ಲೆಲ್ಲ ಶೆಲ್ಫ್ ಮೇಲೆಲ್ಲ ಚೆಲ್ಬಿಟ್ಟಿರ್ತಾಳೆ ಗಲ್ಲಿ. ಮೇ ಬಿ ಅವರು ಆ ಪಿಲ್ಲರ್ ಕವರ್ ಮಾಡೋಕ್ಕೋಸ್ಕರ ಇದನ್ನು ಮಾಡಿಸಿರ್ಬೋದು ಅಂತ ಓನರ್. ನಾನು ಕಾಟನ್ಗಳು ತೊಗೊಂಡು ಇಟ್ಕೊಂಡಿದ್ದೀನಿ ಬೇಸಿಗೆ ಟೈಮ್ಗೆ ಅಂತ. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ. ಹಾಯ್ ಎಲ್ಲರೂ, ಹೇಗಿದ್ದೀರಾ? ಎಲ್ಲ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel.
Welcome back to my YouTube channel.
So ಇವತ್ತಿನ ಲಾಗ್ ಈಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಲೇಟಾಗಿ. ಕೆಲಸ ಇದೆಲ್ಲ ತೆಗಿಯೋಕ್ಕೆ ಮುಂಚೆನೇ ಸ್ಟಾರ್ಟ್ ಮಾಡೋಣ, ಮರ್ತೋಗ್ಬಿಟ್ಟಿದ್ದೀನಿ ವಿಡಿಯೋ ಮಾಡೋಕ್ಕೆ. ಅಭ್ಯಾಸ ಇಲ್ವಲ್ಲ ಡೈಲಿ ಮಾಡಿ. ಸೊ ಹಂಗಾಗಿ ವಾರಕ್ಕೆ ಒನ್ ಟೂ ಟೈಮ್ ಮಾಡ್ತೀನಿ ಅಷ್ಟೇ ನಾನು. ಸೊ ಹಂಗಾಗಿ ಈಗ ಎಲ್ಲ ಮೆಸ್ಸಿ ಮೆಸ್ಸಿ ಆಗಿತ್ತು ಕಿಚನ್ನು, ಎಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ಟವ್ ಎಲ್ಲ ತೆಗ್ದಿದ್ದೀನಿ. ಎಲ್ಲ ವಿಮ್ ಜೆಲ್ ಹಾಕಿ ತೊಳೆದ್ಬಿಟ್ಟು ಟೈಲ್ಸ್ ಎಲ್ಲ ತೊಳೆಯೋಣ ಅಂತ. ಏನು ಗಲೀಜಾಗಿಲ್ಲ ಟೈಲ್ಸು, ಬಟ್ ಆದರೂ ಈಗ ಶ್ರಾವಣ ಬಂತಲ್ಲ, ಒಂದ್ಸಲ ಎಲ್ಲ ಕ್ಲೀನ್ ಮಾಡಿಕೊಂಡ್ರೆ ನಾವು ಮಂಗಳಗೌರಿ ಮಾಡ್ತೀವಿ ವ್ರತ, ಸೊ ಮಾಡೋಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಟಿಫನ್ ಆಯಿತು. ಈಗ ನೋಡಿ ಎಲ್ಲ ಹಂಗೆ ಇಟ್ಟಿದ್ದೀನಿ, ಈಗೆಲ್ಲ ತೊಳಿಬೇಕು. ಇದೆಲ್ಲ ಎತ್ತಿಟ್ಕೊಂಡಿದ್ದೀನಿ ಅಲ್ಲಿ ಇದ್ದಿದ್ದೆಲ್ಲ ಎಲ್ಲ ಕ್ಲೀನ್ ಮಾಡ್ತೀನಿ. ನೋಡಿ ಹೇಗೆ ಕ್ಲೀನ್ ಮಾಡ್ತೀನಿ, ಹೇಗೆ ಜೋಡಿಸ್ಕೋತೀನಿ ಅಂತ ಹೇಳ್ಬಿಟ್ಟು. ಒಂದೆರಡು ಐಟಮ್ ಕೂಡ ನಾನು ಮೀಶೋದಲ್ಲಿ ಬುಕ್ ಮಾಡಿದ್ದೆ, ಅದು ಇನ್ನೂ ಬಂದಿಲ್ಲ. ಬಂದಮೇಲೆ ಒಟ್ಟಿಗೆ ಮಾಡೋಣ ಅಂದ್ಕೊಂಡೆ. ಸೊ ಅದು ಕಾಯ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತ ಮಾಡ್ತಾಯಿದ್ದೀನಿ. ಸೊ ನೋಡೋಣಲ್ಲ ಹೇಗಿರುತ್ತೆ ಏನು ಅಂತ ಹೇಳ್ಬಿಟ್ಟು. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಮಾಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಸೊ ನಾಳೆಗೆ ಇಡ್ಲಿ ದೋಸೆಗೆ ಏನಕ್ಕಾದರೂ ಒಂದಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಅಕ್ಕಿ, ಉದ್ದಿನಬೇಳೆ, ರೈಸ್ ಎಲ್ಲ ನೆನಾಕಿದ್ದೀನಿ. ಸೊ ನೋಡೋಣ ಬನ್ನಿ ಹೇಗೆ ಏನು ಕ್ಲೀನ್ ಮಾಡೋದು ತೋರಿಸ್ತೀನಿ. ಸೊ ಈಗ ಎಲ್ಲ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಒಂದೊಂದೇ. ಇದು ನಾನು ಫಾಸ್ಟ್ ಮೂವಿಂಗ್ ಇಟ್ಟಿರೋದ್ರಿಂದ ನಿಮಗೆ ಬೇಗ ಬೇಗ ಕಾಣಿಸುತ್ತೆ. ಬಟ್ ಒಂದು ಅಡುಗೆ ಮನೆ ಕ್ಲೀನ್ ಮಾಡಬೇಕಂದ್ರೆ ಒಂದು ಟೂ ಅವರ್ಸ್ ಮೇಲೆ ಹಿಡಿಯುತ್ತೆ. ಯಾಕಂದರೆ ಎಲ್ಲ ಎಣ್ಣೆ ಜಿಡ್ಡಾಗಿರುತ್ತೆ, ಅದನ್ನೆಲ್ಲ ಕ್ಲೀನ್ ಮಾಡಿ ಅದು ಫಸ್ಟು ಬ್ರಷಲ್ಲಿ ವಿಮ್ ಜೆಲ್ ಹಾಕಿ ತೊಳೆದು ಆಮೇಲೆ ಒರೆಸ್ಕೊಳೋದು ತುಂಬಾ ಟೈಮ್ ಹಿಡಿಯುತ್ತೆ. ಸೊ ನಾನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಂದೆ ಒಂದು ಕಡೆಯಿಂದ. ಹೆಂಗೂ ಶ್ರಾವಣ ಬರುತ್ತಲ್ಲ, ಒಟ್ಟಿಗೆ ಪೂಜೆಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ ಅಂತ. ಬಟ್ ನಾನು ಈ ಶ್ರಾವಣ ಇರ್ಬ ಇರಲೇಬೇಕು ಅಂತೇನಿಲ್ಲ, ನಾನು ಅವಾಗವಾಗ ಫಿಫ್ಟೀನ್ ಡೇಸ್ಗೆ ಒಂದ್ಸಲ ಈ ಥರ ಡೀಪ್ ಕ್ಲೀನ್ ಮಾಡ್ಕೊತೀನಿ. ಡೈಲಿ ಮಾಮೂಲಿ ಸಿಂಪಲಾಗಿ ಹಂಗೆ ಒರೆಸ್ಕೊತಾ ಇರ್ತೀನಿ. ಡೀಪ್ ಕ್ಲೀನು ಒಂದು ಫಿಫ್ಟೀನ್ ಡೇಸ್ಗೆ ಒಂದ್ಸಲ ಮಾಡ್ತೀನಿ. ಸೊ ಇದೆಲ್ಲ ಕ್ಲೀನ್ ಆದಮೇಲೆ ವಾರ್ಡ್ರೂಬ್ ಕೂಡ ಒಂದು ಒಂದು ಸೈಡ್ ಅವರು ಓನರು ಇದು ಹಾಕ್ಸಿರ್ಲಿಲ್ಲ ಕಂಬಿ. ಸೊ ಹಂಗಂಗೆ ಮೆಸ್ಸಿಯಾಗಿತ್ತು ಅದು. ಏನಾಗುತ್ತೆ, ಅದು ಒಂದ್ರ ಮೇಲೆ ಒಂದು ಜೋಡಿಸಿದ್ರು ಒಂದು ಎಳ್ಕೊಳಕ್ಕೆ ಹೋದ್ರೆ ಬಿದ್ದೋಗುತ್ತೆ. ಸೊ ಸ್ಯಾರಿ ಹಾಕೋ ಥರ ಅಷ್ಟು ಹೈಟ್ ಇರುತ್ತಲ್ಲ, ಮಧ್ಯೆ ಒಂದು ಅಲ್ಗೆ ಕೂಡ ಹಾಕ್ಸಿಲ್ಲ ಅವರು, ಪಿಲ್ಲರ್ ಅಡ್ಡ ಬಂದಿದೆ ಅಂತ ಹಾಗೆ ಬಿಟ್ಬಿಟ್ಟಿದ್ದಾರೆ. ಸೊ ಅದನ್ನು ನಾನೀಗ ಕಾರ್ಪೆಂಟ್ರಿಗೆ ಬರೋಕ್ಕೆ ಹೇಳಿದ್ದೀನಿ. ಅವ್ರು ಬಂದಮೇಲೆ ಅದನ್ನು ರೆಡಿ ಮಾಡಿಕೊಟ್ಮೇಲೆ ಅದನ್ನು ಒಂದು ಸ್ವಲ್ಪ ಜೋಡಿಸ್ಕೋಬೇಕು. ಅದೆಲ್ಲ ಆದಮೇಲೆ ಇದೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ತಲೆ ಸ್ನಾನ ಮಾಡಿ ಪೂಜೆ ಮಾಡಬೇಕು ಇವತ್ತು. ಸೊ ತಲೆಗೆ ತುಂಬ ಚೆನ್ನಾಗಿ ಎಣ್ಣೆ ಹಚ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಒಂಥರ ಏನೋ ಒಂದು ಮನೆ ಕ್ಲೀನ್ ಮಾಡಿ ಕ್ಲೀನ್ ಮಾಡಿದ ಮೇಲೆ ನೋಡ್ತೀವಲ್ಲ ಅಡುಗೆ ಮನೆ, ಅದರಲ್ಲೂ ತುಂಬ ಒಂಥರ ಒಂದು ಒಂದು ಆರ್ಟಿಗೆ ಅಟ್ಯಾಚ್ ಆಗಿರೋದು ಅಂದರೆ ಅಡುಗೆ ಮನೆನೇ ಹೆಣ್ಮಕ್ಳಿಗೆ. ಅದು ಏನಾದರೂ ತುಂಬ ಗಲೀಜಾಗಿದ್ದರೆ ಅಡುಗೆ ಮನೆಗೆ ಹೋದರೆ ಒಂದು ವರ್ಕ್ ಮಾಡೋಕ್ಕೂ ಇಷ್ಟ ಆಗಲ್ಲ, ಏನಕ್ಕೂ ಇಷ್ಟ ಆಗಲ್ಲ. ಅದು ನೋಡಿದ ತಕ್ಷಣವೇ ತಲೆ ಕೆಟ್ಟು ತಲೆನೋವು ಸ್ಟಾರ್ಟ್ ಆಗ್ಬಿಡುತ್ತೆ. ನೀಟಾಗಿದ್ದರೆ ಒಂಥರ ಏನೋ ನಾವು ಎಂಟ್ರಿ ಆಗಿದ ತಕ್ಷಣ ನೀಟಾಗಿರ್ಬೇಕು ಅಡುಗೆ ಮನೆ, ಆವಾಗ ಒಂಥರ ನಮಗೆ ಖುಷಿ ಇರುತ್ತೆ ಏನೇ ಒಂದು ಮಾಡೋಕ್ಕೂ. ಎಲ್ಲ ಹಂಗಂಗೆ ಇಟ್ಬಿಟ್ರೆ ತುಂಬ ಕಷ್ಟ, ಅದು ನೋಡೋಕ್ಕೂ ಕಷ್ಟ, ಕೆಲಸ ಮಾಡೋಕ್ಕೂ ಕಷ್ಟ. ನನ್ನ ಮಗಳಂತೂ ಹೆಂಗೆ ಬೇಕು ಹಂಗೆ ಇಟ್ಟಿರ್ತಾಳೆ, ನೀಟೇ ಇಲ್ಲ ಅವಳು. ಏನು ಹಾಕೊತಾಳೆ, ಸಾಂಬಾರು ಹಾಕೊಂಡ್ರೆ ಅಲ್ಲೆಲ್ಲ ಶೆಲ್ಫ್ ಮೇಲೆಲ್ಲ ಚೆಲ್ಬಿಟ್ಟಿರ್ತಾಳೆ, ಗಲೀಜವಳು, ಸ್ವಲ್ಪ ಕ್ಲೀನ್ ಇಲ್ಲ. ಸೊ ಎಲ್ಲ ನೀಟಾಗಿ ಒರೆಸ್ಕೊಂಡು ವಾರ್ಡ್ರೂಬ್ ಎಲ್ಲ ಅದೆಲ್ಲನೂ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಮುಂಚೆ ಫುಲ್ ಅಡುಗೆ ಮನೆ ಫುಲ್ ಮುಗಿಸ್ಕೊಂಡು ಆಮೇಲೆ ರೂಮ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಒರೆಸ್ತಾ ಇದ್ದೀನಿ. ಇದೆಲ್ಲ ವುಡ್ ವರ್ಕ್ದೆಲ್ಲ ಒಂದು ಸ್ವಲ್ಪ ನೀರು ಥರ ಹಾರಿರುತ್ತಲ್ವ, ಅದು ಹಂಗಂಗೆ ಚುಕ್ಕಿ ಥರ ಕಲೆ ಆಗಿರುತ್ತೆ, ಅದನ್ನು ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಸೊ ಇದು ಈ ಥರ ಎಲ್ಲ ಎಲ್ಲರೂ ಮಾಡೇ ಮಾಡ್ತಾರೆ ಕ್ಲೀನ್, ಹೆಣ್ಮಕ್ಳು ಯಾರು ಮಾಡ್ದಂಗಂತೂ ಇರಲ್ಲ. ನಂಗಂತೂ ಇದೆಲ್ಲ ಒರೆಸಿ ಒರೆಸಿ ಸೊಂಟನೇ ಬಿದ್ದೋದಂಗಾಯಿತು. ಪಾತ್ರೆ ಒಂದೆರಡಿದೆ ತೊಳ್ಕೊಬೇಕು, ಇನ್ನೆಲ್ಲ ಇಷ್ಟು ಕ್ಲೀನಾಗಿದೆ ನೋಡಿ, ಇಷ್ಟು ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಇದಾದಮೇಲೆ ವಾರ್ಡ್ರೂಬ್ ಕಡೆಗೆ ಹೋಗಿ ಅಲ್ಲೇನಾಗಿದೆ ಅಂತ ಸ್ವಲ್ಪ ನೋಡೋಣ. ಸೊ ಇಲ್ಲಿ ಇದು ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಂಬಿಡ್ತೀನಿ ಓವಂದು. ನೋಡಿ ಇದೆಲ್ಲ ತೆಗೆದ್ಬಿಟ್ಟೆ ಹಂಗೇನೆ, ಎಲ್ಲ ಕ್ಲೀನಾಗಿದೆ ಅಡುಗೆ ಮನೆ. ಈಗ ವಾರ್ಡ್ರೂಬ್ದು ಹೋಗಿ ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ.
ನೋಡಿ ಹೇಗಿದೆ, ಎಲ್ಲ ಮೆಸ್ಸಿಯಾಗಿ ತುಂಬಿದ್ದೀನಿ. ಇಲ್ಲಿಗೆ ಅವರು ಒಂದು ಇದಾಕ್ಸ್ಬೇಕಿತ್ತು, ಇದು ಹ್ಯಾಂಗರ್ ಹಾಕೊಳಕ್ಕೆ ಒಂದು ಕಂಬಿ ಹಾಕ್ಸ್ಬೇಕಿತ್ತು, ಹಾಕ್ಸಿಲ್ಲ, ಅವ್ರು ಹಂಗೆ ಬಿಟ್ಟಿದ್ದಾರೆ. ಸೊ ಹೆಂಗೆ ಇಟ್ರು ಅದು ಬಿದ್ದು ಬಿದ್ದು ಹೋಗುತ್ತೆ, ಹೈಟಿಗೆ ಜೋಡ್ಸೋಕ್ಕೆ ಆಗಲ್ಲ. ಸೊ ಅದಕ್ಕೆ ನಮ್ಮ ಹಸ್ಬೆಂಡ್ಗೆ ಹೇಳಿದ್ದೆ ಇಲ್ಲೊಂದು ಕಂಬಿ ಹಾಕ್ಸೋಣ ಅಂತ. ಸೊ ಅವರು ಕಾರ್ಪೆಂಟ್ರಿಗೆ ಕಾಲ್ ಮಾಡಿದರು, ಅವ್ರು ಈಗ ಬಂದು ಅಳತೆ ತೊಗೊಂಡು ಹೋಗಿದ್ದಾರೆ, ಬರ್ತಾರೆ. ಅಷ್ಟೊತ್ತಿಗೆ ನಾನು ಕಿಚನ್ ಎಲ್ಲ ಕ್ಲೀನ್ ಮಾಡೋದು ಮಾಡ್ಕೊತೀನಿ. ಎಲ್ಲ ಕ್ಲೀನ್ ಮಾಡಬೇಕು, ಇಡೀ ಮನೆಯೇ ಕ್ಲೀನ್ ಮಾಡಬೇಕು. ಎಲ್ಲ ಮನೆ ಎಲ್ಲ ಫುಲ್ಲು ಹೆಂಗೆ ಬೇಕು ಹಾಗೆ ಇಟ್ಬಿಟ್ಟಿದ್ದೀನಿ. ಬಟ್ಟೆ ಒಗ್ದಾಕಿದ್ದೀನಿ. ಮಳೆ ಅಂದರೆ ಮಳೆ, ನೋಡಬೇಕು ಹೇಗೆ ಏನು ಅಂತ. ಮೋಡ ಆಗಿದೆ ಫುಲ್ಲು. ಸೊ ಬನ್ನಿ ನೋಡೋಣ ಹೇಗೆ ಕ್ಲೀನ್ ಮಾಡೋದು ಅಂತ.
ಈಗ ಕಾರ್ಪೆಂಟ್ರು ಬಂದರು, ಸೊ ಹಾಕ್ತಾಯಿದ್ದಾರೆ. ಇದನ್ನು ನೋಡಿ, ಇದು ಅಲ್ಲಿ ಪಿಲ್ಲರ್ ಅಡ್ಡ ಬಂದಿರೋದಕ್ಕೆ ಅವರು ವುಡ್ಡನ್ನ ಆ ಥರ ಆ ಪಿಲ್ಲರಿಗೆ ಕರೆಕ್ಟಾಗಿ ವುಡ್ ವರ್ಕ್ನ ಆ ಥರ ಮಾಡಿಸಿದ್ದಾರೆ. ಅಲ್ಲಿ ಈ ಸೈಡ್ ಮಂಚ ಇಟ್ಟಿದ್ರೆ ಈ ಕಡೆ ಫುಲ್ ವುಡ್ ವರ್ಕ್ ಚೆನ್ನಾಗಿ ಬಂದಿರೋದು. ಮೇ ಬಿ ಅವರು ಆ ಪಿಲ್ಲರ್ ಕವರ್ ಮಾಡೋಕ್ಕೋಸ್ಕರ ಇದನ್ನು ಮಾಡಿಸಿರ್ಬೋದು ಅಂತ ಓನರ್ ನನಗೆ ಅನ್ನಿಸ್ತಿದೆ ಈಗ.
ನಾನೇನು ಅಂದ್ಕೊಂಡೆ, ಈ ಮನೆ ನೋಡಿದಾಗ ಈ ಕಡೆ ಆಪೋಸಿಟ್ಗೆ ವುಡ್ ವರ್ಕ್ ಇದೆಲ್ಲ ಏನಿದೆ ವಾರ್ಡ್ರೂಪ್ ಎಲ್ಲ ಮಾಡಿಸಿದ್ರೆ ಈ ಕಡೆ ಮಂಚ ಹಾಕ್ಕೋಬೋದಿತ್ತು, ಓಡಾಡೋಕ್ಕೂ ತುಂಬ ಸ್ಪೇಸಿಯಸ್ ಆಗಿ ಜಾಗ ಸಿಗೋದು. ಸೊ ಅವ್ರು ಮೇ ಬಿ ಪಿಲ್ಲರ್ನ ಕವರ್ ಮಾಡೋಕ್ಕೋಸ್ಕರನೇ ಈ ಕಡೆ ವುಡ್ ವರ್ಕ್ ಮಾಡಿದ್ದಾರೆ ಅಂತ ಈಗ ಈಗ ಅನ್ನಿಸ್ತಿದೆ ನನಗೆ ಇದು ನೋಡಿದ ಮೇಲೆ. ಸೊ ಎಲ್ಲ ಹಂಗಂಗೆ ಹ್ಯಾಂಗರು ಬಿದ್ದೋಗಿತ್ತು. ಇಲ್ಲಿಗೆ ನಾನೊಂದು ಆನ್ಲೈನು ಬುಕ್ ಮಾಡಿ ಗಮ್ ಥರ ಬರುತ್ತಲ್ಲ ಆ ಥರ ಅಂಟ್ಸೋದು ತರಿಸಿದ್ದೆ. ಸೊ ಇಷ್ಟೊಂದು ಬಟ್ಟೆಗಳೆಲ್ಲ ಹಾಕ್ದಾಗ ಅದು ವೆಯ್ಟ್ ಆಗೇ ಆಗುತ್ತಲ್ಲ, ಅದು ತಡಿಲಿಲ್ಲ, ತುಂಬ ವೆಯ್ಟ್ ಆಯಿತು ಅನಿಸುತ್ತೆ, ಕಿತ್ಕೊಂಡು ಬಿದ್ದುಬಿಟ್ಟಿತ್ತು. ಸೊ ನಮ್ಮ ಮನೆಯವ್ರು ಅದು ಆಗದೆ ಇರೋ ಕೆಲಸ, ಅದು ಕಾರ್ಪೆಂಟ್ರ್ ಕರೆಸ್ಬಿಟ್ಟು ನೀನು ಹಾಕಿಸ್ಕೋ, ಇಲ್ಲಾಂದರೆ ಅಷ್ಟೊಂದು ಬಟ್ಟೆಗಳು ಹಾಕಿದ್ದೀಯಾ ಅದು ನಿಲ್ಲುತ್ತಾ ಭಾರಕ್ಕೆ ಅಂದರು. ಹಂಗಾಗಿ ನಾನು ಕಾರ್ಪೆಂಟ್ರು ನಂಬರು ತೊಗೊಂಬಂದು ಈ ಮಾಮೂಲಿ ವುಡ್ ವರ್ಕಿಂದೆಲ್ಲ ಐಟಮ್ ಸಿಗುತ್ತಲ್ಲ ಅಲ್ಲಿ ಅಂಗಡೀಲಿ ಕೇಳಿದೆ, ಅವ್ರು ಕೊಟ್ಟಿದ್ದರು. ಸೊ ಅವ್ರಿಗೆ ಕಾಲ್ ಮಾಡಿದೆ, ಅವರು ಬಂದು ಸರಿ ಹಾಕ್ಕೊಡ್ತೀನಿ ಅಂದರು. ಆ ಕಂಬಿದ ಆ ಕಡೆ ಈ ಕಡೆ ಹಾಕೋದು ಇದು ಬರುತ್ತಲ್ಲ ಅದು ಪ್ಲಸ್ ಇಲ್ಲಿ ಬಂದು ಹಾಕೋಕ್ಕೆ ಮತ್ತು ಆ ಕಂಬಿ ಕಟ್ ಮಾಡಿಸ್ಕೊಬರೋಕ್ಕೆ ನಾನು ಎಕ್ಸ್ಟ್ರಾ ತಂದುಬಿಟ್ಟಿದ್ದೆ, ಅವರು ಕಟ್ ಮಾಡಿಸಿ ಹಾಕಿದ್ದು. ಇಷ್ಟಕ್ಕೂ ಅವರು ಟೋಟಲಾಗಿ ಒಂದು ತ್ರೀ ಫಿಫ್ಟಿ ರುಪೀಸು ತೊಗೊಂಡ್ರು. ಓಕೆ ಅನ್ನಿಸ್ತು, ತುಂಬ ಜಾಸ್ತಿನೂ ತೊಗೊತಾರೆ ಬೇರೆಯವರು, ಇವರು ತ್ರೀ ಫಿಫ್ಟಿಗೆ ಇಷ್ಟೆಲ್ಲ ಮಾಡಿಕೊಟ್ರು. ಸೊ ಈಗೆಲ್ಲ ಬೆಲೆ ಜಾಸ್ತಿ ಆಗಿದೆ, ನಾವು ಐವತ್ತು ನೂರಕ್ಕೆಲ್ಲ ಕೆಲಸ ಆಗಬೇಕು ಅಂದರೆ ಆಗಲ್ಲ, ತ್ರೀ ಫಿಫ್ಟಿ ವರ್ತ್ ಅನ್ನಿಸ್ತು. ಈಗ ನಾನು ಈ ಸೈಡೆಲ್ಲ ಪಿಲ್ಲರ್ ಸೈಡು ಅಲ್ಲಿ ಹ್ಯಾಂಗರ್ ಹಾಕೋಕ್ಕಾಗಲ್ಲ. ಸೊ ಆ ಪಿಲ್ಲರ್ವರೆಗೂ ಹ್ಯಾಂಗರಲ್ಲಿ ಎಷ್ಟು ನನಗೆ ಬಟ್ಟೆಗಳು ಹಾಕೋಕ್ಕಾಗುತ್ತೋ ಅಷ್ಟು ಹಾಕ್ಕೊಂಡು ಆ ಸೈಡಿಗೆ ಫುಲ್ ವೇಲ್ಗಳನ್ನ ಹಾಕ್ಕೊಂಡಿದ್ದೀನಿ. ಇನ್ನೆಲ್ಲಾನು ಮಡಚಿ ನೀಟಾಗಿ ಹಿಂಗೆ ಇಟ್ಕೊಂಡ್ರೆ ಅವಾಗ ನಾವು ಒಂದು ತೆಗೆದ್ರೂ ಬೀಳಲ್ಲ ಅದು. ಇದು ಹೆಂಗಾಗಿತ್ತು ಅಂದರೆ ಇದು ಫುಲ್ ಲೈಟಿಗೆ ನಾನು ಮಡಚಿ ಮಡಚಿ ಇಡ್ತಿದ್ನ, ಒಂದು ಎತ್ಕೊಳಕ್ಕೆ ಹೋದರೆ ಎಲ್ಲ ಬಿದ್ದೋಗೋದು. ಸೊ ನೋಡಿ ಆ ಪ್ಯಾಂಟೆಲ್ಲ ನಾನು ತೊಗೋಬೇಕಾದ್ರೆ ಖುಷಿಯಾಗಿ ತೊಗೊಂಡೆ, ಆ ಕಾಟನ್ದು ಐರನ್ ಇಲ್ದಿರ ನಾನು ಹಾಕ್ಕೊಳಕ್ಕೆ ಆಗಲ್ಲ ಅದೆಲ್ಲ. ಸೊ ಅದೊಂದು ಹಿಂಸೆ ಕಾಟನ್ಗಳು ತೊಗೊಂಡ್ರೆ. ಈ ಸಿಂಥೆಟಿಕ್ ತೊಗೊಂಡ್ರೆ ಐರನ್ ಮಾಡಿ ಹಾಕ್ಕೋಬೇಕು ಅಂತೇನೋ ಅವಶ್ಯಕತೆ ಇಲ್ಲ. ಇನ್ನೇನು ಅಂದರೆ ಬೇಸಿಗೆ ಕಾಲದಲ್ಲಿ ಇವು ತುಂಬ ಒಂದು ಸ್ವಲ್ಪ ಮೈಯೆಲ್ಲ ಉರಿ ಬಂದಂಗೆ ಆಗುತ್ತೆ, ಕಾಟನ್ ಬೆಟರ್ ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಕಾಟನ್ಗಳು ತೊಗೊಂಡು ಇಟ್ಕೊಂಡಿದ್ದೀನಿ ಬೇಸಿಗೆ ಟೈಮ್ಗೆ ಅಂತ. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಸಿಂಥೆಟಿಕ್ಕು ಆ ಥರನೇ ಕಾಟನ್ ಸಿಲ್ಕ್ ಆ ಥರ ಹಾಕ್ಕೋತೀನಿ. ಈ ಬ್ಲ್ಯಾಕ್ ಟೀ ಶರ್ಟ್ ಹೊಸದು ನಾನು ಜುಡಿಯೋದಲ್ಲಿ ತೊಗೊಂಡಿದ್ದು, ಚೆನ್ನಾಗಿದೆ ಜೀನ್ಸ್ ಮೇಲೆ ಹಾಕೋಕ್ಕೆ. ಒನ್ ನೈಂಟಿ ನೈನ್ ಅಲ್ಲ, three ninety nine four ninety nine ಇರಬೇಕು ಅನ್ಕೋತೀನಿ. ಅದೆಷ್ಟು ರೇಟೇ ನೋಡಿಲ್ಲ ನಾನು, ಈಗ ನೆನ್ಸ್ಕೊತಾ ಇದ್ದೀನಿ ಎಷ್ಟಿರ್ಬೋದು ಅಂತ. ಸೊ ನಮ್ಮ ಅಕ್ಕನ ಮಗಳು ಬರ್ತಡೇಗೆ ಅವಳಿಗೆ ಬಟ್ಟೆ ತರೋಣ ಅಂತ ಹೋಗಿದ್ವಲ್ಲ, ಅಲ್ಲಿ ನೋಡಿದೆ ಟೀ ಶರ್ಟ್ ಚೆನ್ನಾಗಿತ್ತು. ನಮ್ಮ ಹಸ್ಬೆಂಡ್ ಚೆನ್ನಾಗಿದೆ ಇದು ಜೀನ್ಸ್ ಮೇಲೆ ಹಾಕಕ್ಕೆ ತಗೋ ನಿನಗೆ ಬೇಕಂದರೆ ಅಂತ ಅಂದರು. ಸೊ ತೊಗೊಂಡೆ. ಮತ್ತು ಇನ್ನೊಂದೇನೆಂದರೆ ಅಲ್ಲಿ ಇನ್ನರ್ ವೇರ್ಗಳು ಚೆನ್ನಾಗಿದೆ, ಅಂದರೆ ಹೆಂಗಿದ್ರು ನಾವು ಒಂದು ತ್ರೀ ಫೋರ್ ಮಂತ್ಸ್ಗೆಲ್ಲ ಚೇಂಜ್ ಮಾಡಲೇಬೇಕು ಲೇಡೀಸು. ಏನಕ್ಕೆ ಅಂದರೆ ನಮಗೆ ಇನ್ಫೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರೋದ್ರಿಂದ ಜಾಸ್ತಿ ದಿನ ನಾವು ಬಳಸಬಾರ್ದು. ಸೊ ಹಂಗಾಗಿ ಅದು ಓಕೆ ಅನ್ನಿಸ್ತು. ಟೂ ಫಾರ್ಟಿ ನೈನ್ಗೆ ತ್ರೀ ಪೀಸ್ ಇರುತ್ತೆ. ಸೊ ಯೂಸ್ ಮಾಡ್ಬೋದು ನಾವು ಒಂದು ತ್ರೀ ಮಂತ್ಸ್ ಆದರೂ. ಡೈಲಿ ವೇರ್ಗೆ ಚೆನ್ನಾಗಿರುತ್ತೆ ಇನ್ನರ್ ವೇರ್ಸಲ್ಲಿ. ಓಕೆ, ರೇಟ್ ಓಕೆ ಅನ್ನಿಸ್ತು. ನಾನೊಂದು ಟೂ ತೊಗೊಂಬಂದಿದ್ದೆ. ಅಂದರೆ ಸಿಕ್ಸ್ ಪೀಸ್ ಬರುತ್ತೆ ಟೂ ಪ್ಯಾಕೆಟಲ್ಲಿ. Two forty nine two forty nine ಅಂದರೆ ಒಂದು ಟೂ ಫಿಫ್ಟಿ ಅಂದ್ಕೊಳ್ಳಿ. ಫೈವ್ ಹಂಡ್ರೆಡ್ ರುಪೀಸ್ಗೆ ಅಷ್ಟು ವರ್ತ್ ಅನ್ನಿಸ್ತು ಆರೋಕ್ಕೆ. ನೋಡಿ ಇಷ್ಟು ನೀಟಾಗಿ ಜೋಡಿಸಿದ್ದೀನಿ. ಈಗ ಒಂಥರ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ, ಆವಾಗಲೇ ಹೆಂಗೆ ಕಾಣಿಸ್ತಿತ್ತು. ಸೊ ಈ ಕಡೆಗೆ ಬಂದರೆ ಇಲ್ಲಿ ಸ್ಯಾರಿಗಳು ಹಾಕ್ಕೊಂಡಿದ್ದೀನಿ. ಇಲ್ಲೂ ಸ್ವಲ್ಪ ಮೆಸ್ಸಿಯಾಗಿದೆ, ಇದನ್ನು ಕೆಳಗಡೆ ಎಲ್ಲ ಹಂಗೆ. ಏನು ಮಾಡ್ತೀನಿ ನಾನು ಅಂದರೆ ಅರ್ಜೆಂಟ್ಗೆ ಎಲ್ಲರೂ ಹೋಗ್ಬೇಕು ಅಂದಾಗ ತೆಗೆದು ಬಿಡೋದು, ಹಾಗೇನೆ ತುರುಕ್ಬಿಡೋದು, ಹಂಗೆ ಮಾಡಿನೇ ಇದೆಲ್ಲ ಹಿಂಗಾಗಿರೋದು. ಸೊ ಈಗೆಲ್ಲ ಒಂದೊಂದೇ ತೆಗೆದು ಇಲ್ಲೂ ಸ್ವಲ್ಪ ನೀಟಾಗಿ ಜೋಡಿಸ್ಕೋಬೇಕು. ಇಲ್ಲೆಲ್ಲ ರೇಷ್ಮೆ ಸ್ಯಾರಿಗಳೆಲ್ಲ ಮೇಲ್ಗಡೆ ಹ್ಯಾಂಗರ್ಗೆ ಹಾಕಿದ್ದೀನಿ. ಇನ್ನು ಮಾಮೂಲಿ ಸಿಲ್ಕ್, ಮಾಮೂಲಿ ಅಂದರೆ ಕಡಿಮೆ ರೇಟ್ದು ಮತ್ತು ಐರನ್ ಇಲ್ಲ ಅಂದ್ರೂ ಪರವಾಗಿಲ್ಲ ಅನ್ನೋ ಸ್ಯಾರಿಗಳನ್ನೆಲ್ಲ ಕೆಳಗಡೆ ಹಂಗೆ ಮಡಚಿಟ್ಟಿದ್ದೀನಿ. ರೇಷ್ಮೆ ಸ್ಯಾರಿಗಳನ್ನೆಲ್ಲ ಮೇಲಿಟ್ಟಿದ್ದೀನಿ. ಮತ್ತು ಎಕ್ಸ್ಟ್ರಾ ಬ್ಲೌಸ್ಗಳ್ನ ನಾವೆಲ್ಲನೂ ಹಿಂಗೆ ನೋಡಿ ಹೆಂಗೆ ತುರುಕಿದ್ದೀನಿ ಹಾಕಿ. ಏನು ಅರ್ಜೆಂಟ್ ಇದ್ದಾಗ ಏನು ಮಾಡಿಬಿಡ್ತೀವಿ, ತೆಗಿಯೋದು ಹಾಕೋದು, ಇದೇ ಕೆಲಸ ಆಗೋಗುತ್ತೆ. ಈಗೆಲ್ಲ ನೀಟಾಗಿ ಜೋಡಿಸ್ಬಿಟ್ಟು ನಾನು ಸ್ನಾನ ಮಾಡಿ ಪೂಜೆ ಮಾಡಬೇಕು. ಟೈಮ್ ಆಗೇ ಹೋಯ್ತು. ಎಷ್ಟು ಕ್ಲೀನ್ ಮಾಡಿದ್ರು ಮನೆ ಒಂದಲ್ಲ ಒಂದು ಕೆಲಸ ಕಾಣಿಸ್ತಾನೆ ಇರುತ್ತೆ. ಸೊ ಬೇಗ ಬೇಗ ಕ್ಲೀನ್ ಮಾಡಿ ಪೂಜೆ ಮಾಡಬೇಕಲ್ಲ ಅಂತ ಅದು ಬೇರೆ ಅರ್ಜೆಂಟ್ ನನಗೆ. ಈ ಪೂಜೆ ಮಾಡೋ ದಿನ ಇದೆಲ್ಲ ಇಟ್ಕೊಳ್ಬಾರ್ದು. ಸೊ ನಾನು ಕಾರ್ಪೆಂಟ್ರ್ ಬರೋವರೆಗೂ ಏನು ಮಾಡೋದು ಅಂತ ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಹೋಗಿದ್ದೆ. ಸೊ ಕಾರ್ಪೆಂಟ್ರನ್ನು ಬಂದಾಯಿತು, ಎಲ್ಲ ಕ್ಲೀನ್ ಆಯಿತು. ಈ ಸ್ಯಾರಿ ಈಗ ಏನು ತೋರಿಸ್ತಾ ಇದ್ದೀನಿ, ಇದು ಫೈವ್ ಫಿಫ್ಟಿ ರುಪೀಸ್. ಇದು ಆನ್ಲೈನಲ್ಲಿ ನೋಡಿದ್ದೆ ನಾನು, ತೌಸಂಡ್ ಫೈವ್ ಹಂಡ್ರೆಡ್ ಹೇಳಿದರು. ಸೊ ಜಾಸ್ತಿ ಆಯಿತು ಅಂತ ಎಲ್ಲರೂ ಶಾಪ್ಗಳಲ್ಲಿ ಕೇಳೋಣ ಅಂತ ಅಂದ್ಕೊಂಡಿದ್ದೆ. ಮೊನ್ನೆ ವಿಜಯನಗರ ಹೋದಾಗ ಅಲ್ಲೊಂದು ಶಾಪ್ ಮುಂದೆ ಹಾಕಿದ್ರು, ಇಷ್ಟ ಆಯಿತು, ತೊಗೊಂಡೆ. ಇದಕ್ಕೆ ಯಾವ ಬ್ಲೌಸ್ ಬೇಕಾದ್ರೂ ನೀವು ಹಾಕ್ಕೋಬೋದು, ತುಂಬ ಚೆನ್ನಾಗಿದೆ. ಈ ಥರ ಸಿಂಪಲ್ ಸ್ಯಾರಿನೇ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಇಷ್ಟ ಇದಾಗಿತ್ತು. ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ಒಂದು ಒಳ್ಳೆ ಉತ್ತೇಜನ ನೀಡುತ್ತೆ, ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡಬೇಕು ಅಂತ. ಸೊ ದಯವಿಟ್ಟು ಯಾರೂ ಹಂಗೆ ನೋಡ್ಬಿಟ್ಟು ಸುಮ್ಮನಾಗಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಮುಂದಿನ ವಿಡಿಯೋ ಹಾಕೋದು ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ ಅಂತ ಅಷ್ಟೇ. ಸೊ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಧನ್ಯವಾದಗಳು.